ಸಂಬಳದ ದಿನ ಬಂತಪ್ಪ, ಹುಡುಗರಿಗೆ ಸಂಬಳ ಕೊಡ್ಬೇಕು. ಇವ್ರಿಗೆ ಸಂಬಳ ಕೊಡೋ ನಾವು ಬಿಡೋಣ ಅನ್ನಂಗೆ ಆಗೈತಿ. ಏನೇನ್ ಕೈ ಸಿಗ್ತತೆ ಎಲ್ಲ ದೋಚ್ಕೊಂಡು ಹೋಗ್ತಾರೆ ಮನಿಗೆ. ಬಾಯಿ ಬಂದಿದ್ರೆ ರೇಟ್ ಕೊಡ್ತಾರೆ. ಏನ್ ಕೊಡ್ಬೇಕ? ಸಿದ್ದು, ಮಹೇಶ, ಬರ್ರ, ಸ್ಯಾಲ್ರಿ ಇಸ್ಕೊಂಡ್ ಹೋಗ್ರಿ. ತಗೊಳ್ಳ. ಸಿದ್ದು, ತಗೊಳ.
ಅಣ್ಣ, ಏನಣ್ಣ ಈ ಸಂಬಳ ಎದಕ್ಕೂ ಬರಲ್ಲ ಅಣ್ಣ ಇದು.
ಅಲ್ಲೋ, ನೀವು ಕೈ ಕೈ ಸಿಕ್ಕಿದ್ ದೋಚ್ಕೊಂಡು ಹೋಗೋದು, ಚಿಪ್ಸ್ ತಿನ್ನೋದು, ಅಂಗಡಿಯಾಗ ಯಾರಿಲ್ದ ಬಾಯಿ ಬಂದಿದ್ ರೇಟ್ ಕೊಟ್ಟು ನಿಮ್ಗೆ ಕೊಡೋದೇ ಹೆಚ್ಚು ಕಣ.
ನೋಡೋಣ, ಸ್ವಲ್ಪ ಜಾಸ್ತಿ ಕೊಡೋಣ.
ಇಲ್ಲ ಕಣ, ಅಷ್ಟೇ ಕಣ. ಮಾಡೋ ಕೆಲಸ ಇಷ್ಟ ಇದ್ರೆ ಮಾಡ್ರಿ, ಇಷ್ಟ ಇದ್ರೆ ಮಾಡ್ರಿ, ಇಲ್ಲಾಂದ್ರೆ ಹೋಗ್ತಾ ಇರ್ರಿ. ಏನ್ ಹೇಳ? ಹಾ, ಹೋಗ್ತಾ ಇರ್ರಿ. ಹೋಗ್ ಕೆಲಸ ನೋಡ್ಕೊ, ಹೋಗ್ ಕೆಲಸ ನೋಡ್ಕೊಳ್ರಿ.
ಬ್ರೋ, ಎಷ್ಟು ಕೊಡ್ತಾರೆ ನಿಮ್ಗೆ ಸಂಬಳ?
ಏನ್ 50,000 ಕೊಡ್ತಾರೆ ಅಣ್ಣ.
ಏನ್ ಗುರು, ಬರೀ 10,000 ಕೊಡ್ತಾರೆ ಅಷ್ಟೇ, ಏನ್ ಕೊಡಲ್ಲ.
ಒಬ್ಬೊಬ್ಬರಿಗೆ 20,000 ಕೊಡ್ತೀನಿ, ಕೆಲಸ ಮಾಡಕ್ ಬರ್ತೀರಾ? ಹಂಗಂದ್ರೆ ಇವತ್ತಿಂದಾನೇ ಬರ್ರಿ.
ಅಣ್ಣ, ನಾನು ನಿನ್ನ ಕೆಲಸ ಬಿಡ್ತೀನಿ ಅಣ್ಣ ನಾನು.
ಯಾಕಪ್ಪ?
ನೀನ್ ಕೊಡೋ ಸಂಬಳ ಸಾಲದ ನನಗೆ 20,000 ಕೆಲಸ ಸಿಕ್ಕತ್ತೆ, ಅದಕ್ಕೆ ಹೋಗ್ತೀನಿ. ನಿನ್ ಕೆಲಸ ಬೇಡ, ನೀನು ಬೇಡ.
ಹೋಗ್. ಏ, ನಿಂದೇನಾ ನೀನು? ಇವ್ರಲೇ ಬಿಟ್ಟೋದ್ರಲ್ಲ. ಅಂತ ಇಂತ ಕೆಲಸ ಮಾಡ್ಕೊಂಡ್, ಲಂಡ ಬಂಡ ಕೆಲಸ ಮಾಡ್ಕೊಂಡ್ ಇದ್ರಪ್ಪ, ಅವರು ಕೆಲಸ ಬಿಟ್ಟೋದ್ರಲ್ಲಯ್ಯ. ಏನ್ ಮಾಡೋದಪ್ಪ ಇವಾಗ ಕೆಲ್ಸಕ್ಕೆ?
ನಡಿಯೋಣ ಮತ್ತೆ ಹೋಗೋಣ.
ಸ್ವಲ್ಪ ತಡೀರಿ, ನಮ್ ಸರ್ ಬರ್ತಾರೆ. ಏನ್ ಗುರು, ಆರಾಮ ನಿಂತಿದ್ಯಾ? ಯಾವ್ದಾದ್ರು ಕೆಲಸ ಇದೆಯಾ?
ಕೆಲ್ಸ ಐತಪ್ಪ, ಕೆಲ್ಸ ಐತೆ. ಕೆಲ್ಸ ಮಾಡ್ತೀಯ ನೀನು?
ಹಾ, ಮಾಡ್ತೀನಿ.
ಅಪ್ಪ, ನಮ್ದ್ರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕೈ ಬೈ ಶುದ್ಧವಾಗಿರ್ಬೇಕು.
ಜಸ್ಟ್ ಗುರು, ಈಗ ಸ್ನಾನ ಮಾಡ್ಕೊಂಡ್ ಬಂದೀನಿ.
ಏಯ್, ಅದಲ್ಲ ಕಣ ಮರಯ್ಯ.
ಇಬ್ರು ಮೂರಷ್ಟು ಕೆಲಸ ಮಾಡ್ತೀನಿ, ಎಷ್ಟು ಕೊಡ್ತೀರಿ ಸಂಬಳ?
ಪಾಪ, ಒಂದ್ ಇಬ್ರು ಇದ್ರು, ಅವ್ರಿಗೆ 10-10 ಸಾವಿರ ಕೊಡ್ತಿದ್ದೆ. ನೀನ್ ನೋಡ್ರಿ ಇಬ್ರು ಮೂರ್ ಜನದಷ್ಟು ಕೆಲಸ ಮಾಡ್ತೀನಿ ಅಂತೀಯ. 20,000 ರೂಪಾಯಿ ಕೊಡ್ತೀನಿ, ಜಾಯ್ನ್ ಆಗ್ಬಿಡಿ ಇವತ್ತು, ಸರಿನಾ?
ಕುಂತು ಬೇಜಾರಾಯ್ತು ಗುರು, ಎಲ್ಲೋದ್ರು ಅವ್ರು? ಒಂದೆರಡು ಜ್ಯೂಸ್ ತಂಬೋಗ್ ಗುರು.
ಜ್ಯೂಸ್ ತಂಬರೋಣ.
ತಂಬೋಗ್ ಗುರು.
ಜ್ಯೂಸ್ ತಂಬರೋಣ. ಅಣ್ಣ, ಜ್ಯೂಸ್ ಕೊಡೋಣ.
ಒಂದ್ ಕೊಳ್ಳ, ಎರಡ್ ಕೊಳ್ಳ?
सारी उम्र मैं जोकर जा बणिया रहा।